ನಮಸ್ಕಾರ ಸ್ನೇಹಿತರೆ ಇತ್ತೀಚೆಗೆ ಯಶ್ ರವರ ತಾಯಿ ಪುಷ್ಪಮ್ಮನವರು ಸದಾ ಸುದ್ದಿಯಲ್ಲಿದ್ದಾರೆ ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬಂದು ಹಲವು ಕಾಂಟ್ರವರ್ಸಿಗಳನ್ನ ತಮ್ಮ ಮೈ ಮೇಲೆ ಎಳೆದುಕೊಂಡಿದ್ದಾರೆ ಇನ್ನು ಈ ಕಾಂಟ್ರವರ್ಸಿಗಳನ್ನೆಲ್ಲ ನೋಡಿ ರಾಕಿಂಗ್ ಸ್ಟಾರ್ ಯಶ್ ತಾಯಿ ಪುಷ್ಪಮ್ಮನವರಿಗೆ ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಯಶ್ರವರ ತಾಯಿ ಪುಷ್ಪಮ್ಮನವರ ಮೇಲೆ ಬಂದಿರುವ ದೂರುಗಳಾದ್ರೂ ಏನು ಗೊತ್ತಾ ಇದ್ರ ಬಗ್ಗೆ ಖುದ್ದು ಯಶ್ರವರ ತಾಯಿ ಪುಷ್ಪಮ್ಮನವರು ಹೇಳಿದ್ದಾದ್ರು ಏನು ಇನ್ನು ಒಂದೇ ಸಿನಿಮಾಕ್ಕೆ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿಬಿಟ್ರಾ ಪುಷ್ಪಮ್ಮನವರು ಎಲ್ಲ ವಿವರಗಳನ್ನ ನೋಡೋಣ ಬನ್ನಿ ಸ್ಕಿಪ್ ಮಾಡದೆ ವಿಡಿಯೋವನ್ನ ತಪ್ಪದೆ ಕೊನೆಯವರೆಗೂ ನೋಡಿ ಅದಕ್ಕೂ ಮುನ್ನ ರಾಕಿಂಗ್ ಸ್ಟಾರ್ ಯಶ್ರವರು ಕನ್ನಡ ಚಿತ್ರರಂಗವನ್ನೇ ಕೆಜಿಎಫ್ ಚಿತ್ರದ ಮೂಲಕ ಇಡೀ ಭಾರತವೇ ತಿರುಗಿ ನೋಡುವಂತೆ ಮಾಡಿದ್ರು ಯಶ್ ಮಾಡಿರುವ ಹೆಸರನ್ನ ಅವರ ತಾಯಿ ಹಾಳು ಮಾಡುತ್ತಿದ್ದಾರೆ ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ ಹಾಗೂ ಯಶ್ರವರ ತಾಯಿ ಪುಷ್ಪಮ್ಮನವರು ಚಿತ್ರರಂಗದಲ್ಲಿ ಮುಂದುವರಿಬೇಕಾ ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಸ್ನೇಹಿತರೆ ಯಶ್ರವರ ತಾಯಿಯಾದ ಪುಷ್ಪಮ್ಮನವರು ಕೊತ್ತಲವಾಡಿ ಸಿನಿಮಾವನ್ನ ನಿರ್ಮಾಣ ಮಾಡಿ ಪ್ರೊಡ್ಯೂಸರ್ ಆಗಿ ಚಿತ್ರರಂಗಕ್ಕೆ ಎಂಟ್ರಿಯನ್ನ ಕೊಟ್ಟರು ಮೊದ ಮೊದಲು ಇವರು ಆಡುತ್ತಿದ್ದ ಮಾತುಗಳನ್ನ ನೋಡಿ ಯಶ್ರಂತೆ ಇವರೂ ಕೂಡ ಚಿತ್ರರಂಗದ ನಂಬರ್ ಒನ್ ಪ್ರೊಡ್ಯೂಸರ್ ಆಗ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು ಆದರೆ ಬರ್ತಾ ಬರ್ತಾ ಇವರ ಮಾತುಗಳು ಬಿಲ್ಡಪ್ಗಳು ತುಂಬ ಅತಿರೇಕವಾಯಿತು ಪ್ರತಿಯೊಬ್ಬರೂ ಕೂಡ ಇವರನ್ನ ಬೈಯೋಕೆ ಶುರು ಮಾಡಿಬಿಟ್ರು ಮತ್ತು ಯಾವುದೇ ಟ್ರೋಲ್ ಪೇಜ್ ನೋಡಿದ್ರೂ ಕೂಡ ಇವರನ್ನ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದರು ಆದರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಅವರು ತಮ್ಮ ಕೆಲಸವನ್ನು ಮುಂದುವರಿಸಿಕೊಂಡು ಹೋದರು ಇನ್ನು ಕೊತ್ತಲ್ವಾಡಿ ಸಿನಿಮಾ ರಿಲೀಸ್ ಆಗಿದ್ದು ಆಯ್ತು ಮತ್ತು ಥಿಯೇಟರ್ಗಳಿಂದ ಆಚೆ ಹೋಗಿದ್ದು ಆಯ್ತು ಆದ್ರೆ ಸಿನಿಮಾ ಅಂದುಕೊಂಡಿದ್ದ ಮಟ್ಟಿಗೆ ಯಶಸ್ಸು ಕಾಣಲಿಲ್ಲ ಆದರೆ ಈಗ ಬರುತ್ತಿರುವ ಕಾಂಟ್ರವರ್ಸಿ ಏನೆಂದ್ರೆ ಕೊತ್ತಲವಾಡಿ ಸಿನಿಮಾದಲ್ಲಿ ಆಕ್ಟ್ ಮಾಡಿದಂತಹ ಸಹ ಕಲಾವಿದರು ಪೋಷಕ ನಟರಿಗೆ ಸರಿಯಾಗಿ ಪೇಮೆಂಟ್ ನೀಡಿಲ್ಲ ಅಂತ ಎರಡು ಮೂರು ದಿನಗಳಿಂದ ಸಿನಿಮಾದಲ್ಲಿ ಹೀರೋ ಜೊತೆಗೆ ನಟಿಸಿದ್ದ ಮಹೇಶ್ ರವರು ಒಂದು ವೀಡಿಯೋವನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದರು ನಾನು ಸಿನಿಮಾಕ್ಕಾಗಿ ಮೂರು ತಿಂಗಳು ಆಕ್ಟ್ ಮಾಡಿದ್ದೀನಿ ಆದರೆ ನನಗೆ ಇನ್ನೂ ಕೆಲಸದ ಪೇಮೆಂಟ್ ಬಂದಿಲ್ಲ ನಿರ್ದೇಶಕರನ್ನ ಕೇಳಿದರೆ ಪ್ರೊಡ್ಯೂಸರ್ ಕೊಡಬೇಕು ಅಂತಾರೆ ಫಿಲಮ್ ರಿಲೀಸ್ ಆಗಿಯೇ ಒಂದೂವರೆ ತಿಂಗಳು ಆಯಿತು ಇನ್ ಯಾವಾಗ ಪೇಮೆಂಟ್ ಕೊಡ್ತೀರಾ ಅಂತ ತಮ್ಮ ಬೇಸರವನ್ನು ಹೊರಹಾಕಿದ್ರು ಮೊದ ಮೊದಲು ಯಾರೋ ಫೇಮಸ್ ಆಗೋಕೆ ಅಂತಾನೆ ಈ ರೀತಿ ಮಾಡ್ತಿರಬಹುದು ಅಂತ ಅಂದ್ಕೊಂಡ್ರು ಆದರೆ ಬೇರೆ ಸಹ ಕಲಾವಿದರಿಗೂ ಹಣ ಬಂದಿಲ್ಲ ಎಂಬ ಆಡಿಯೋಗಳು ವೈರಲ್ ಆಯಿತು ಆಗ ಅರ್ಥವಾಗಿದ್ದೇನೆಂದ್ರೆ ಚಿತ್ರತಂಡದ ಹಲವರಿಗೆ ಪೇಮೆಂಟ್ ಬಂದಿಲ್ಲ ಅಂತ ನೆನೆಯಷ್ಟೇ ಸಿನಿಮಾದಲ್ಲಿ ನಟಿಸಿರುವ ಮತ್ತೋರ್ವ ಸಹ ನಟಿ ಸ್ವರ್ಣ ತಾಯಿ ಕೊತ್ತಲವಾಡಿ ನಿರ್ದೇಶಕನಿಗೆ ಏರು ಧ್ವನಿಯಲ್ಲಿ ಮಾತನಾಡಿ ಬಾಯಿಗೆ ಬಂದ ಹಾಗೆ ಬೈತಾರೆ ಆದ್ರೂ ಕೂಡ ಸಿನಿಮಾದ ನಿರ್ದೇಶಕರು ಹಣವನ್ನ ಕ್ಲಿಯರ್ ಮಾಡದೆ ಆಡಿಯೋನ ವೈರಲ್ ಮಾಡ್ತಾರೆ ಈಗ ಕುತ್ತು ಸಿನಿಮಾದ ಸಹ ನಟಿ ಸ್ವರ್ಣಾರವರು ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋ ಮಾಡಿ ಎಲ್ಲ ಮಾಹಿತಿಯನ್ನು ವಿವರವಾಗಿ ತಿಳಿಸಿದ್ದಾರೆ ಅವರು ಹೇಳ್ತಿರೋದೇನೆಂದರೆ ಸಿನಿಮಾದಲ್ಲಿ ನಾನು ಕಷ್ಟಪಟ್ಟು ನಟಿಸಿದ್ದೇನೆ ಸಂಭಾವನೆ ಬಗ್ಗೆ ಮಾತನಾಡಿರುವಷ್ಟು ಹಣ ಕೊಟ್ಟಿಲ್ಲ ಸಿನಿಮಾದಲ್ಲಿ ಮೂರು ತಿಂಗಳು ನಟಿಸುವುದಕ್ಕಾಗಿ ನಲವತ್ತೆಂಟು ಸಾವಿರ ರೂಪಾಯಿ ಕೊಡುತ್ತೇನೆ ಎಂದು ಒಪ್ಪಿಕೊಂಡಿದ್ರು ಆದರೆ ಒಂದು ರೂಪಾಯಿ ಕೂಡ ಕೊಟ್ಟಿರಲಿಲ್ಲ ಯಾವಾಗ ನಮ್ಮ ತಾಯಿ ಫೋನ್ ಮಾಡಿ ಜಗಳ ಮಾಡಿದ್ರೋ ಆಗ ಮೂವತ್ತೈದು ಸಾವಿರ ರೂಪಾಯಿಯನ್ನ ಕೊಟ್ಟಿದ್ದಾರೆ ಆದ್ರೆ ಇನ್ನು ಕೂಡ ಹದಿಮೂರು ಸಾವಿರ ರೂಪಾಯಿ ಬಾಕಿ ಉಳಿಸಿಕೊಂಡಿದ್ದಾರೆ ಅಷ್ಟೇ ಅಲ್ಲದೆ ಸಿನಿಮಾದ ನಿರ್ದೇಶಕ ಶ್ರೀರಾಜ್ ಹೇಳೋದೇನೆಂದ್ರೆ ನಾವು ಯಾವುದೇ ಬ್ಯಾಲೆನ್ಸ್ ಉಳಿಸಿಕೊಂಡಿಲ್ಲ ಎಲ್ಲರಿಗೂ ಕೊಡಬೇಕಿದ್ದ ಪೇಮೆಂಟ್ ಹಣವನ್ನ ಕೊಟ್ಟು ಬಿಟ್ಟಿದ್ದೇವೆ ಯಶ್ರವರ ತಾಯಿ ನಿರ್ಮಾಪಕಿಯಾಗಿರುವ ಕಾರಣ ಕಲಾವಿದರು ದುರಾಸೆಗೆ ಬಿದ್ದಿದ್ದಾರೆ ಎಂದು ಶ್ರೀರಾಜ್ರವರು ಹೇಳುತ್ತಿದ್ದಾರೆ ಇದಕ್ಕೂ ಕೂಡ ಉತ್ತರಿಸಿರುವ ಸ್ವರ್ಣರವರು ಹೇಳೋದೇನೆಂದ್ರೆ ನಾನು ದುರಾಸೆಗೆ ಬಿದ್ದಿದ್ರೆ ಲಕ್ಷ ಲಕ್ಷ ಹಣವನ್ನ ಕೇಳಬಹುದಿತ್ತು ನಾನು ಸಿಂಗಲ್ ಪೇರೆಂಟ್ ನ ಮಗಳು ನನ್ನ ತಾಯಿಯೇ ಕಷ್ಟಪಟ್ಟು ನನ್ನನ್ನ ಸಾಕಿದ್ದಾರೆ ನಮಗೆ ಫ್ರೀ ಆಗಿ ಕೆಲಸವನ್ನ ಮಾಡಕ್ಕೆ ನಮ್ಮ ತಂದೆ ಕೋಟಿ ಕೋಟಿ ಆಸ್ತಿಯನ್ನ ಮಾಡಿಟ್ಟಿಲ್ಲ ನಾವೇ ದುಡಿಬೇಕು ನಾವೇ ತಿನ್ಬೇಕು ನಾವೇನು ಎಕ್ಸ್ಟ್ರಾ ಕೇಳ್ತಿಲ್ಲ ಕೆಲಸ ಮಾಡೋಕೆ ಮುಂಚೆ ಮಾತನಾಡಿರುವಷ್ಟು ಹಣವನ್ನ ನೀಡಬೇಕು ಅಷ್ಟೇ ನಾವು ಕೇಳ್ತಿರೋದು ಎಂದು ಹೇಳಿದ್ದಾರೆ ಇನ್ನು ಸಿನಿಮಾ ತಂಡದ ಕೆಲವರು ಹೇಳುವ ಪ್ರಕಾರ ಈ ವಿಷಯವೆಲ್ಲ ಯಶ್ರವರ ತಾಯಿಗೆ ಗೊತ್ತೇ ಇಲ್ಲ ಮ್ಯಾನೇಜರ್ಗಳೇ ಹಣವನ್ನ ತಿಂದು ಯಾಮಾರಿಸಿದ್ದಾರೆ ಅಂತ ಆದರೆ ಇನ್ನು ಕೆಲವರ ವಾದವೇನೆಂದ್ರೆ ಯಶ್ರವರ ತಾಯಿಯವರಿಗೆ ಈ ಎಲ್ಲಾ ವಿಷಯವೂ ಕೂಡ ಗೊತ್ತಿತ್ತು ಸಿನಿಮಾ ಬಿಡುಗಡೆಗೂ ಮುನ್ನ ಎಲ್ಲರಿಗೂ ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ಪೇಮೆಂಟ್ನ ನೀಡಲಾಗಿತ್ತು ಸಿನಿಮಾ ಬಿಡುಗಡೆಯಾಗಿ ಒಳ್ಳೆ ಕಲೆಕ್ಷನ್ಸ್ ಮಾಡಿ ಹಣ ಬಂದಾಗ ಎಲ್ಲರಿಗೂ ಪೇಮೆಂಟ್ ಸೆಟಲ್ ಮಾಡಬೇಕು ಅಂದ್ಕೊಂಡಿದ್ರು ಆದ್ರೆ ಸಿನಿಮಾ ಚೆನ್ನಾಗಿದ್ರೂ ಕೂಡ ಹಣ ಗಳಿಸಲಿಲ್ಲ ಲಾಸ್ ಆಯಿತು ಹೀಗಾಗಿ ಯಾರಿಗೂ ಕೂಡ ಫುಲ್ ಪೇಮೆಂಟ್ ಬಂದಿಲ್ಲ ಎಂದು ಕೊತ್ತಲವಾಡಿ ಚಿತ್ರತಂಡದಲ್ಲಿ ಕೆಲಸ ಮಾಡಿದವರೇ ಹೇಳುತ್ತಿರೋ ಮಾತಿದು ಒಂದು ಕಡೆ ಯಶ್ ಈ ಬಾರಿ ಪ್ಯಾನ್ ಇಂಡಿಯಾ ಅಲ್ಲ ಪ್ಯಾನ್ ವರ್ಲ್ಡ್ ಸ್ಟಾರ್ ಆಗೋಕೆ ಹೊರಟಿದ್ದಾರೆ ಆದರೆ ಅವರ ತಾಯಿ ನೋಡಿದ್ರೆ ಸದಾ ಕಾಲ ಒಂದಲ್ಲ ಒಂದು ಕಾಂಟ್ರವರ್ಸಿಯಲ್ಲಿ ಇರ್ತಾರೆ ಮೊದಮೊದಲು ಸಿನಿಮಾ ಪ್ರಮೋಷನ್ಗೆ ಅಂತ ಬಂದ ಪುಷ್ಪಮ್ಮ ಅವರು ಸಿನಿಮಾ ಪ್ರಮೋಷನ್ಗಿಂತಲೂ ಅವರ ಫ್ಯಾಮಿಲಿಯ ಬಗ್ಗೆ ತಮ್ಮ ಮಗನ ಐಷಾರಾಮಿ ಜೀವನದ ಬಗ್ಗೆ ಬಿಟ್ಟಿ ಬಿಲ್ಡಪ್ಗಳನ್ನ ಕೊಟ್ಕೊಂಡು ಇಡೀ ಕರ್ನಾಟಕದಾದ್ಯಂತ ಪುಂಗಮ್ಮ ಅಂತಾನೆ ಟ್ರೋಲರ್ಸ್ಗಳು ಫೇಮಸ್ ಮಾಡಿಬಿಟ್ಟಿದ್ರು ಇಂಟರ್ವ್ಯೂ ನಲ್ಲಿ ರಿಪೋರ್ಟರ್ಗಳು ಕುತೂಹಲದಿಂದ ಯಶ್ ಬಗ್ಗೆ ರಾಧಿಕಾ ಪಂಡಿತ್ ರವರ ಬಗ್ಗೆ ಕೇಳ್ತಿದ್ದಾಗ್ಲೆಲ್ಲ ಪುಷ್ಪಮ್ಮನವರು ಬರೀ ದೌಲತ್ನಲ್ಲೇ ಮಾತನಾಡ್ತಿದ್ರು ನನ್ನ ಮಗನ್ನ ನಾನು ಸಿನಿಮಾ ಮಾಡಬೇಕಾದ್ರೆ ಎರಡು ಸಾವಿರ ಕೋಟಿ ಬೇಕು ನನ್ನ ಮಗನನ್ನ ನನ್ನ ಜಮೀನಿಗೆ ಬರಬೇಡ ಅಂತ ಕೂಡ ಹೇಳಿದ್ದೀನಿ ಯಾಕೆಂದ್ರೆ ಜನರನ್ನ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ ಆಗೋದಿಲ್ಲ ಅದಕ್ಕೆ ಯಶ್ ಎಲ್ಲರಂತೆ ಫ್ಲೈಟಲ್ಲಿ ಓಡಾಡೋದಿಲ್ಲ ಪ್ರೈವೇಟ್ ಚಾರ್ಟೆಡ್ ವಿಮಾನದಲ್ಲಿ ಓಡಾಡ್ತಾನೆ ಇನ್ನು ನನ್ನ ಸೊಸೆ ಇಲ್ಲಿಲ್ಲ ಅವಳು ಅಮೇರಿಕದಲ್ಲಿದ್ದಾಳೆ ಯಶ್ ಇವತ್ತು ಬೆಳೆದಿದ್ದಾನೆ ಅಂದ್ರೆ ಅವನಲ್ಲ ಗ್ರೇಟು ಅವನ ತಾಯಿಯಾಗಿ ನಾನ್ ಗ್ರೇಟು ಈ ರೀತಿ ಹೇಳ್ತಾ ಹೋದ್ರೆ ನಿಲ್ಲೋದೇ ಇಲ್ಲ ಬಿಡಿ ಇನ್ನು ಕೊತ್ತಲ್ವಾಡಿ ಸಿನಿಮಾ ಫ್ಲಾಪ್ ಆಗ್ತಿದ್ದಂಗೆ ತೆಲುಗುವಿನ ಅನುಷ್ಕಾರ ಘಾಟಿ ಸಿನಿಮಾವನ್ನ ಡಿಸ್ಟ್ರಿಬ್ಯೂಷನ್ ಮಾಡಲು ಮುಂದಾದ್ರು ಆ ಸಿನಿಮಾ ಕೂಡ ಫ್ಲಾಪ್ ಆಗಿ ಕೈ ಸುಟ್ಕೊಂಡ ಪುಷ್ಪಮ್ಮನವರು ಈಗ ಎಲ್ಲೂ ಕೂಡ ಬಿಟ್ಟಿ ಬಿಲ್ಡಪ್ಗಳು ಕೊಡ್ತಿಲ್ಲ ಅಷ್ಟೇ ಅಲ್ಲದೆ ಇನ್ನು ಸ್ವಂತ ತಂಗಿ ಮಗಳಾದ ದೀಪಿಕಾ ದಾಸ್ ರವರ ಬಗ್ಗೆ ಕೂಡ ನಾಲಿಗೆ ಹರಿಬಿಟ್ಟಿದ್ರು ಅವಳು ಯಾವ ಸೀಮೆ ಹೀರೋಯಿನ್ ಏನ್ ಸಾಧನೆ ಮಾಡಿದ್ದಾಳೆ ಅವಳು ಅವಳನ್ನ ನಾನು ಯಾಕೆ ಪ್ರೊಡ್ಯೂಸ್ ಮಾಡಬೇಕು ಹಂಗೆ ಹಿಂಗೆ ಅಂತೆಲ್ಲ ಮಾತನಾಡಿದ್ರು ಅದಕ್ಕೆ ದೀಪಿಕಾ ದಾಸ್ ಕೂಡ ಸರಿಯಾಗಿ ಟಾಂಗ್ ಕೊಟ್ಟಿದ್ರು ಕಲಾವಿದರನ್ನ ಬೆಳೆಸ್ತೀನಿ ಅಂತ ಹೇಳೋದಲ್ಲ ಕಲಾವಿದರಿಗೆ ರೆಸ್ಪೆಕ್ಟ್ ಮಾಡೋದನ್ನ ಕಲೀರಿ ನನ್ನ ಬಗ್ಗೆ ಹೀನಾಯವಾಗಿ ಮಾತನಾಡುವ ಯೋಗ್ಯತೆ ಯಾರಿಗೂ ಇಲ್ಲ ಅದು ಅಮ್ಮ ಆದರೂ ಸರಿ ಪುಷ್ಪಮ್ಮ ಆದರೂ ಸರಿ ಆ ಪೋಸ್ಟ್ ಕೆಳಗೆ ಅನೇಕರು ಯಶ್ರನ್ನ ಟ್ಯಾಗ್ ಮಾಡಿ ದಯವಿಟ್ಟು ನಿಮ್ಮ ಅಮ್ಮನಿಗೆ ಸ್ವಲ್ಪ ಬುದ್ಧಿ ಹೇಳಿ ಸರ್ ಅಂತ ಕಮೆಂಟ್ ಕೂಡ ಮಾಡಿದ್ರು ಯಶ್ರವರು ಕೂಡ ತಾಯಿಗೆ ಬುದ್ಧಿ ಹೇಳಿದ್ರು ಅದಕ್ಕಾಗಿಯೇ ಮತ್ತೊಂದು ಇಂಟರ್ವ್ಯೂ ನಲ್ಲಿ ದೀಪಿಕಾ ದಾಸ್ ಮಗಳಿದ್ದಂಗೆ ನಾವು ನಾವು ಕಿತ್ತಾಡ್ತೀವಿ ಇದೆಲ್ಲ ಫ್ಯಾಮಿಲಿ ವಿಚಾರ ನಿಮ್ಗೆ ಯಾಕೆ ಅಂತ ಇಂಟರ್ವ್ಯೂ ಮಾಡೋರನ್ನ ಗದ್ರಿದ್ರು ಈ ರೀತಿ ಯಶ್ರವರ ತಾಯಿಯ ಅನೇಕ ಕಾಂಟ್ರವರ್ಸಿಗಳು ದೊಡ್ಡದಾಗುತ್ತಲೇ ಇದೆ ಅದಕ್ಕಾಗಿ ಯಶ್ರವರು ತಾಯಿ ಪುಷ್ಪಮನಿಗೆ ಬುದ್ಧಿವಾದವನ್ನ ಹೇಳಿದ್ದಾರೆ ಮತ್ತು ಸಿನಿಮಾ ರಂಗದ ಸಹವಾಸ ಸಾಕು ನೆಮ್ಮದಿಯಾಗಿ ಅಪ್ಪನ ಜೊತೆ ಹಾಸನದಲ್ಲಿ ಕೃಷಿ ಮಾಡಿಕೊಂಡಿರು ಎಂದು ಬುದ್ಧಿವಾದವನ್ನ ಹೇಳಿದ್ದಾರೆ ಮುಂಬರುವ ದಿನಗಳಲ್ಲಿ ಯಶ್ರವರ ತಾಯಿ ಪುಷ್ಪಮ್ಮನವರು ಚಿತ್ರರಂಗದಲ್ಲಿ ಕಾಣಿಸಿಕೊಳ್ಳೋದು ಡೌಟ್ ಎಂದು ಮೂಲಗಳಿಂದ ತಿಳಿದು ಬಂದ ಮಾಹಿತಿ ತಂದೆ ತಾಯಿ ಮಾಡಿರುವ ಹೆಸರನ್ನ ಮಕ್ಕಳು ಹಾಳು ಮಾಡೋದನ್ನ ನಾವು ನೋಡಿದೀವಿ ಆದ್ರೆ ಮಗ ಮಾಡಿರುವ ಹೆಸರನ್ನ ತಾಯಿ ಹಾಳು ಮಾಡ್ತಿರೋದನ್ನ ನೋಡ್ತಿರೋದು ಇದೇ ಮೊದಲು ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೆ ಈ ವಿಡಿಯೋವನ್ನು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ ಧನ್ಯವಾದಗಳು